Hi friends, welcome to my channel. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ Kannada Grammar ಬಗ್ಗೆ ಡಿಸ್ಕಷನ್ ಮಾಡೋಣ. ಇದು ಈಗ ನೋಡಿ, ಮೊದಲನೇದಾಗಿ ಇಂಪಾರ್ಟೆಂಟ್ ಟಾಪಿಕ್ಕು ಸಂಧಿಗಳು. ಆಲ್ರೆಡಿ ನಾನು ಗುಣಿತಾಕ್ಷರ ಮತ್ತು ಸಂಯುಕ್ತ ಅಕ್ಷರಗಳು ಮತ್ತು ವರ್ಣಮಾಲೆ ಬಗ್ಗೆ ಮಾಡಿದ್ದೀನಿ ಒಂದು ವಿಡಿಯೋ, ನೋಡ್ಬೋದು ನೀವು. ಅವು ಇಂಪಾರ್ಟೆಂಟು, ಎಕ್ಸಾಮ್ಗೆ ಅತಿ ಹೆಚ್ಚು ಬಾರಿ ಕೇಳಿರುವಂಥ ಒಂದು ಟಾಪಿಕ್ಸ್ಗಳು. ನೋಡಿ, ಎರಡು ಪದಗಳ ನಡುವಿನ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಾಗದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ಸಂಧಿ ಅಂತ ಕರೀತೇವೆ. ಓಕೆ, ಇನ್ನು ಅದರಲ್ಲಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳಂತ ಬರ್ತಾವು. ಮೊದಲನೇದಾಗಿ ನೋಡೋಣ ಕನ್ನಡ ಸಂಧಿಗಳು. ಸಂಧಿ ಆಗುವ ಎರಡು ಪದಗಳು ಕನ್ನಡ ಇಲ್ಲವೇ ಒಂದು ಕನ್ನಡ ಮತ್ತೊಂದು ಸಂಸ್ಕೃತವಾಗಿದ್ದರೆ, ಅಂದರೆ ಕನ್ನಡ ಪ್ಲಸ್ ಕನ್ನಡ ಕನ್ನಡ ಆಗ್ಬೋದು, ಇಲ್ಲಾಂದರೆ ಕನ್ನಡ ಪ್ಲಸ್ ಸಂಸ್ಕೃತ ಆಗಿತ್ತಂದ್ರೆ ಅದಕ್ಕೇನಂತಂದ್ರೆ ಕನ್ನಡ ಸಂಧಿ ಅಂತ ನಾವು ಕರಿತೀವಿ. ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳು, 3 ಟೈಪ್ಸ್ ಆಫ್ ಕನ್ನಡ ಸಂಧಿಗಳದಾವು. ಮೊದಲನೇದು ನೋಡಿ ಲೋಪಸಂಧಿ. ಲೋಪಸಂಧಿ ನೋಡಿ ಯಾವ ರೀತಿ, ಎರಡು ಸ್ವರಾಕ್ಷರಗಳ ನಡುವೆ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿರುವ ಸ್ವರವು ಅರ್ಥ ಕೆಡದಿರುವ ಸಂದರ್ಭದಲ್ಲಿ ಇಲ್ಲವಾಗುವುದನ್ನು ಲೋಪಸಂಧಿ ಎಂದು ಕರೆಯಲಾಗುತ್ತದೆ. ಎಕ್ಸಾಂಪಲ್ ನೋಡ್ರಿ, ಪೂರ್ವಪದ ಮಾತು ಪ್ಲಸ್ ಇಲ್ಲ, ಏನಾಯಿತು? ಮಾತಿಲ್ಲ. ಇಲ್ಲಿ ನೋಡ್ರಿ ಎಕ್ಸಾಂಪಲ್, ತು ಉ ಉ ಇದೆ ಇಲ್ಲಿ ಸ್ವರ, ಆಮೇಲೆ ಇಲ್ಲಿ ಈ ಇದೆ, ಇಲ್ಲಿ ಲೋಪ ಆಯಿತು, ಉ ಲೋಪ ಆಯಿತು, ಇಲ್ಲಿ ಈ ಉ ಲೋಪ ಆಗಿ ಈ ಬಂತು. ಸೊ ಇಲ್ಲೇನಾಯಿತು, ಉ ಲೋಪ ಆಗೋದ್ರಿಂದ ಲೋಪಸಂಧಿ. ಆಮೇಲೆ ಇಲ್ಲಿ ಕೂಡ ಬೇರೆ ಎ ಅದೇ ಓ, ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಓ ಬಂತಲ್ಲ ಇಲ್ಲಿ ಕೊನೆಗೆ. ಸೊ ನೋಡಿ, ಪೂರ್ವ ಪದದ ಒಂದು ಸ್ವರ ಏನು ಇಲ್ಲ, ಸ್ವರ ಲೋಪ ಆಗುತ್ತೆ, ಲೋಪ, ಅದಕ್ಕೆ ಲೋಪಸಂಧಿ ಅಂತ ಅಂತಾರೆ. ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ, ಅ ಬಂತು ನೋಡಿ, ಎ ಹೋಗಿ ಅ ಬಂತು, ಆ ರೀತಿ ಇದಕ್ಕೆ ಲೋಪಸಂಧಿ ಅಂತ ಅಂತೀವಿ. ನೆಕ್ಸ್ಟ್ ನೋಡ್ರಿ ಆಗಮ ಸಂಧಿ. ಹೆಸರು ಹೇಳೋದಂತೆ ನೋಡಿ, ಲೋಪಸಂಧಿ ಮಾಡಿದರೆ ಅರ್ಥ ಕೆಡುವಂತಿದ್ದರೆ ಆ ಎರಡು ಸ್ವರಗಳ ನಡುವೆ ಯ ಅಥವಾ ವ ಅಕ್ಷರ ಬತ್ತಂದ್ರೆ ಏನು, ಸಂಧಿ ಮಾಡುವಾಗ ನಾವು ಸಂಧಿ ಪದ ಏನಿರ್ತೈತಿ ಅಲ್ಲಿ ವ ಅಥವಾ ಯ, ಇಲ್ಲಿ ನೋಡ್ರಿ ವ ಮತ್ತು ಯ ಹೊಸದಾಗಿ ಬತ್ತಂದ್ರೆ ಆ ಒಂದು ಸಂಧಿಗೆ ಏನಂತೀವಿ? ಆಗಮ ಸಂಧಿ. ಆಗಮ ಅಂದ್ರೆ ಬಾ, ಓಕೆ, ಬರುವ ಸಂಧಿ, ಹೊಸ ಅಕ್ಷರ ಅಲ್ಲಿ ಎಂಟ್ರಿ ಕೊಡ್ತೈತಿ, ಅದಕ್ಕೆ ಯಾವ ಸಂಧಿ ಅಂತೀವಿ ನಾವು? ಅದಕ್ಕೆ ಆಗಮ ಸಂಧಿ ಅಂತವು. ಅದರಲ್ಲಿ ಎರಡು ಒಂದು ವಿಧಗಳದಾವು ಆಗಮ ಸಂಧಿಯಲ್ಲಿ. ಒಂದು ಯ ಆಗಮವಾಗಿ ಬರ್ತೈತಲ್ಲ, ಅದಕ್ಕೆ ಯಕಾರಾಗಮ ಸಂಧಿ ಅಂತೀವಿ. ಆಮೇಲೆ ವ ಆಗಮ ಆಗಿ ಬರ್ತೈತಲ್ಲ, ಅದಕ್ಕೆ ವಕಾರಾಗಮ ಸಂಧಿ. ನೋಡಿ, ಯ ಬತ್ತಂದ್ರೆ ಅದು ಯಕಾರಾಗಮ, ವ ಬತ್ತಂದ್ರೆ ವಕಾರ ಆಗಮ ಸಂಧಿ ಅಂತ ಅಂತೀವಿ. ಇಲ್ಲಿ ನೋಡ್ರಿ ವಕಾರಾಗಮ ಸಂಧಿ ನೋಡೋಣ. ಗುರು ಪ್ಲಸ್ ಅನ್ನು ಗುರುವನ್ನು. ಇಲ್ಲಿ ವ ಹೊಸದಾಗಿ ಬತ್ತಿಲ್ಲ, ವ ಆಗಮ ಐತಿಲ್ಲ ಹೊಸದಾಗಿ, ಇಲ್ಲಿನೂ ವ ಇಲ್ಲ, ಇಲ್ಲಿನೂ ಇಲ್ಲ, ಇಲ್ಲಿ ವ ಬಂತಲ್ಲ, ಇದಕ್ಕೆ ವಕಾರಾಗಮ ಸಂಧಿ. ಆಮೇಲೆ ಪಿತೃ ಪ್ಲಸ್ ಅನ್ನು ಪಿತೃವನ್ನು, ಇದು ಕೂಡ ವಕಾರಾಗಮ ಸಂಧಿ.
ಕೈ ಪ್ಲಸ್ ಅಲ್ಲಿ ಕೈಯಲ್ಲಿ, ಇಲ್ಲಿ ಯ ಬಂದೈತಿ, ಇದು ಯಕಾರಾಗಮ ಸಂಧಿ. ಆಮೇಲೆ ಶಾಲೆ ಪ್ಲಸ್ ಇಂದ ಶಾಲೆಯಿಂದ ಯ ಬರ್ತದಿಲ್ಲ, ಇದು ಕೂಡ ಯಕಾರಾಗಮ ಸಂಧಿ. ಆಗಮ ಸಂಧಿನೇ, ಅದರೊಳಗೆ ಯಕಾರಾಗಮ ಮತ್ತು ವಕಾರಾಗಮ. ಇನ್ನು ನೆಕ್ಸ್ಟ್ ನೋಡ್ರಿ, ಆದೇಶ ಸಂಧಿ. ಎರಡು ಅಕ್ಷರಗಳ ನಡುವೆ ಸಂಧಿ ಕಾರ್ಯ ನಡೆಯುವಾಗ ಉತ್ತರ ಪದದ ಆದಿಯಲ್ಲಿರುವ ಕತಪಗಳಿಗೆ ಗದಬ ವ್ಯಂಜನಗಳು ಬದಲಿಯಾಗಿ ಬರುವುದನ್ನು ಆದೇಶ ಸಂಧಿ ಅಂತ ಅಂತೀವಿ. ಎಕ್ಸಾಂಪಲ್ ನೋಡ್ರಿ, ಇದು ಈ ಕಡೆ ಪೂರ್ವ ಪದ, ಉತ್ತರ ಪದ, ಸಂಧಿ ಪದ ಅಥವಾ ಸಮಸ್ತ ಪದ ಅಂತಲೂ ಅನ್ನಬಹುದು ನೀವು. ಓಕೆ, ಇಲ್ಲಿ ನೋಡಿ, ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಉತ್ತರ ಪದದಲ್ಲಿ ಕದ ಬದಲಿ ಯಾವ್ದು ಬತ್ತು? ಗ ಬತ್ತು. ಕತಪಗಳಿಗೆ ಗದಬ ಬರ್ತೈತಿ, ಕ ಕ ಗ ಬಂದೈತಿ ಇಲ್ಲಿ ಮಳೆಗಾಲ. ಆಮೇಲೆ ಬೆಟ್ಟ ಪ್ಲಸ್ ತಾವರೆ ಬೆಟ್ಟ ದಾವರೆ. ಆಮೇಲೆ ಇಲ್ಲಿ ತಕ್ಕೆ ಏನು ಬತ್ತು? ದ ಬತ್ತು, ಹೌದಾ? ಇಲ್ಲಿ ಕ ಕ ಕ ಕ ಇಲ್ಲಿ ಮೇಲೆ ಗ ಬತ್ತು, ಇಲ್ಲಿ ತ ಕ ಇಲ್ಲಿ ದ ಬತ್ತು. ಆಮೇಲೆ ಹೂ ಪ್ಲಸ್ ಪುಟ್ಟಿ, ಇಲ್ಲಿ ಹೂ ಬುಟ್ಟಿ ಆಯಿತು. ಆಮೇಲೆ ಇಲ್ಲಿ ಪಕ್ಕೆ ಏನಾಯಿತು? ಪ ಕ ಬ ಬಂತು. ಸೊ ಇಲ್ಲಿ ಕ ಕ ಗ ಬತ್ತು, ಆಮೇಲೆ ತ ಕ ದ ಬಂತು. ಇಲ್ಲಿ ನೋಡಿ, ಕ ತ ಪಗಳಿಗೆ ಗ ದ ಬ ಬಂತು. ಇದು ಆದೇಶ ಸಂಧಿ. ನೆನಪಿಟ್ಕೊಂಡ್ಬಿಡ್ರಿ, ಆದೇಶ ಸಂಧಿ ಮಳೆಗಾಲ, ಮಳೆಗಾಲದಲ್ಲಿ ಆದೇಶವಿದೆ. ಈ ರೀತಿ ಟ್ರಿಕ್ ಮಾಡ್ಕೋಬೇಕು ಒಂದೆರಡು ನೀವು. ಹೇಳ್ತೀನಿ ಇದ್ರ ಬಗ್ಗೆ ಟ್ರಿಕ್ ಮಾಡಿಕೊಡು ಅಂದ್ರೆ ಮಾಡಿಕೊಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಇದು ಗೌರ್ಮೆಂಟ್ ಅವರು ಬಿಟ್ಟಿರುವಂಥ ಒಂದು ನೋಟ್ಸ್ಗಳು ಫ್ರೆಂಡ್ಸ್. ಈ ಗೌರ್ಮೆಂಟ್ ಬುಕ್ನಲ್ಲಿರುವಂಥ ಥರ ಪಠ್ಯಪುಸ್ತಕದಲ್ಲಿರುವಂಥ ಒಂದು ಸಂಧಿಗಳು ಗೌರ್ಮೆಂಟ್ ಬಿಟ್ಟಿರುವಂಥದ್ದು. ಆಲ್ಮೋಸ್ಟ್ ಅಲ್ಲಿ ಇಲ್ಲಿವೇ ಕ್ವಶನ್ ಆನ್ಸರ್ಸ್ ಜಾಸ್ತಿ ಕೇಳ್ತಾನ. ಓಕೆ, ನೆಕ್ಸ್ಟ್ ಹೋಗೋಣ. ಈಗ ಸಂಸ್ಕೃತ ಸಂಧಿಗಳನ್ನು ನೋಡೋಣ. ಸಂಧಿ ಆಗುವ ಎರಡು ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಅಂತ ಅಂತೀವಿ. ಅಲ್ಲಿ ಕನ್ನಡ ಸಂಧಿ ಹಂಗೆ ಕನ್ನಡ ಪದ ಪ್ಲಸ್ ಕನ್ನಡ ಪದ ಈಕ್ವಲ್ ಟು ಕನ್ನಡ ಸಂಧಿ, ಕನ್ನಡ ಪದ ಪ್ಲಸ್ ಸಂಸ್ಕೃತ ಪದ ಈಕ್ವಲ್ ಟು ಕನ್ನಡ ಸಂಧಿ ಇತ್ತು. ಇಲ್ಲಿ ಹಂಗಿಲ್ಲ, ಸಂಸ್ಕೃತ ಪ್ಲಸ್ ಸಂಸ್ಕೃತ ಶಬ್ದ ಎರಡು ಸೇರಿ ಏನಾಗ್ತಾವು? ಸಂಸ್ಕೃತ ಸಂಧಿಗಳು ಆಗ್ತಾವು. ಇದರಲ್ಲಿ ಸಂಸ್ಕೃತ ಸ್ವರ ಸಂಧಿಗಳು ಅಂತ ಒಂದು ಪಾರ್ಟ್ ಬರ್ತೈತಿ. ಆಮೇಲೆ ಸಂಸ್ಕೃತ ವ್ಯಂಜನ ಸಂಧಿಗಳಂತ ಎರಡನೇ ವಿಭಾಗ ಪಾರ್ಟ್ ಬರ್ತೈತಿ. ಮೊದಲನೇದಾಗಿ ನೋಡೋಣ ಸಂಸ್ಕೃತ ಸ್ವರ ಸಂಧಿಗಳು. ಇದರೊಳಗೆ ಯಾವ ಬರ್ತಾವು? ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ, ಸ ಅಂತಂದ್ರೂ ಒಂದೇ, ವರ್ಣ ಅಂತಂದ್ರೆ ಅಕ್ಷರ, ಒಂದೇ ಅಕ್ಷರ ಅಂತಂದ್ರೆ ಯಾವ ರೀತಿ ನೋಡಿ, ಅ ಮತ್ತು ಆ, ಇದು ಹ್ರಸ್ವಸ್ವರ, ಇದು ದೀರ್ಘಸ್ವರ, ಹ್ರಸ್ವಸ್ವರ ದೀರ್ಘಸ್ವರ, ಹ್ರಸ್ವಸ್ವರ ದೀರ್ಘಸ್ವರ, ಹ್ರಸ್ವಸ್ವರ ದೀರ್ಘಸ್ವರ, ಹ್ರಸ್ವಸ್ವರ ದೀರ್ಘಸ್ವರ. ಸೊ ಇವು ಸವರ್ಣಗಳಂತ ಅಂತೇವಿ. ಈ ಒಂದು ಸವರ್ಣಗಳು ಏನು ಒಂದಕ್ಕೊಂದು ಆದಿಯಾಗಿ ಬರ್ತಾವಲ್ಲ, ಸಂಧಿ ಪದದಲ್ಲಿ ಬರ್ತಾವಲ್ಲ, ಅದಕ್ಕೆ ಸವರ್ಣ ಸಂಧಿ ಅಂತ ಅಂತಾರೆ. ಅ ಕ ಆ ಬರ್ತೈತಿ, ಈ ಕ ಈ ಬರ್ತೈತಿ, ಉ ಕ ಊ ಬರ್ತೈತಿ, ಏ ಕ ಎ ಬರ್ತೈತಿ, ಓ ಕ ಓ ಬರ್ತೈತಿ. ಎಕ್ಸಾಂಪಲ್ ನೋಡೋಣ.
ಇಲ್ಲಿ ನೋಡ್ರಿ, ದೇವ ಪ್ಲಸ್ ಆಲಯ ಏನಾಯಿತು? ದೇವಾಲಯ. ಇಲ್ಲಿ ಅದಲ್ಲ, ಇಲ್ಲಿ ಆದ, ಇಲ್ಲಿ ನೋಡ್ರಿ, ಇಲ್ಲಿ ಆದ ಏನಾಯಿತು? ಆಲಯ. ದೇವಾ ವಾ ವಾ ವ ಪ್ಲಸ್ ಆ ಆಯಿತು, ಇಲ್ಲಿ ಆ ಬಂತಿಲ್ಲ. ಸೊ ದೇವಾ ವಾ ಆ ಬಂತಿಲ್ಲ. ಆಮೇಲೆ ಮಹಾ ಪ್ಲಸ್ ಅನುಭವ, ಮಹಾನುಭವ. ಇಲ್ಲಿ ಆದ, ಆ ಪ್ಲಸ್ ಅದ, ಕೊನೆಗೆ ಏನು ಬಂತು? ಆನೆ ಬತ್ತಿಲ್ಲ. ಆಮೇಲೆ ಕೊನೆಗೆ ದೀರ್ಘ ಅಕ್ಷರಗಳೇ ಬರ್ತಾವೆ, ಇಲ್ಲಿ ದೀರ್ಘ ಸ್ವರಗಳೇ ಬರ್ತಾವೆ. ಅಂದ್ರೆ ಆ, ಇ, ಉ, ಎ, ಓ ಇವೇ ಬರ್ತಾವೆ. ಗಿರಿ, ಇಲ್ಲಿ ಇ ಅದ ಪ್ಲಸ್ ಇಂದ್ರ, ಇ ಪ್ಲಸ್ ಇ ಅದ ಏನಾಯ್ತು? ಗಿರೀಂದ್ರ, ದೊಡ್ಡ ಬತ್ತು ನೋಡ್ರಿ, ಗೊತ್ತಾಯ್ತಾ? ಸವರ್ಣ ಸ್ವರಗಳು, ಸವರ್ಣ ಸ್ವರಗಳೇನದ? ಸವರ್ಣ ಒಂದೇ, ಇ ಮತ್ತು ಈ ಎರಡು ಸವರ್ಣ ಸ್ವರ, ಆ ಮತ್ತು ಅ ಸವರ್ಣ ಸ್ವರಗಳು, ಅ ಮತ್ತು ಅ ಸವರ್ಣ ಸ್ವರಗಳು. ಓಕೆ, ನೆಕ್ಸ್ಟ್ ಬರ್ತೈತಿ ಗುಣಸಂಧಿ. ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿ ಅ ಅಥವಾ ಆ ಅಕ್ಷರಗಳಿದ್ದು ಅವುಗಳಿಗೆ ಇ ಅಥವಾ ಈ ಸ್ವರವಾದರೆ ಅವೆರಡರ ಸ್ಥಾನದಲ್ಲಿ ಎ ಸ್ವರವು, ಉ ಅಥವಾ ಉ ಉ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಓ ಸ್ವರವು, ಅದೇ ರೀತಿ ರು ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ ಆದೇಶವಾಗಿ ಬರೋದನ್ನು ಗುಣಸಂಧಿ ಅಂತ ಅಂತೇವಿ. ಎಕ್ಸಾಂಪಲ್ ನೋಡೋಣ ಬರ್ರಿ ಈಗ. ನೋಡ್ರಿ, ಪೂರ್ವ ಪದ ಅ ಅಥವಾ ಆ ಇದ್ರಂದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಅ ಅಥವಾ ಆ, ಇಲ್ಲಿ ಅ ಅದ. ಓಕೆ, ಅವುಗಳಿಗೆ ಇ ಅಥವಾ ಇ, ಇ ಅಥವಾ ಇ ಇವೆರಡು ಬತ್ತಂದ್ರೆ ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಎ ಬರ್ತದೆ ಏನೋ, ಹೌದಾ? ಇಲ್ಲಿ ಬಂದೈತೆ ನೋಡ್ರಿ, ವೀರ ಪ್ಲಸ್ ಈಶ ವೀರೇಶ ಬಂದತ್ತಿಲ್ಲ ಇಲ್ಲಿ, ಎ ಬಂದತ್ತಿಲ್ಲ ಇಲ್ಲಿ. ಸೊ ಈ ರೀತಿ. ಆಮೇಲೆ ಮಹಾ ಪ್ಲಸ್ ಉತ್ಸವ, ಇಲ್ಲಿ ಆ ಬಂದೈತಿ, ಇಲ್ಲಿ ಹೂ ಬಂದೈತಿ, ಏನಾಯಿತು? ಮಹೋತ್ಸವ, ಓ ಬಂದು ದೊಡ್ಡ ಬತ್ತಿಲ್ಲಿ, ಹೌದಾ? ರಾಜ ಅ ಪ್ಲಸ್ ರು ಬಂತಿಲ್ಲಿ, ಇಲ್ಲಿ ಏನಾಯಿತು? ಅರ್ಕಾರ, ರಾಜರ್ಷಿ, ಇಲ್ಲೈತ ಅರ್ಕಾರ ಅಂತಂತೇವೆ ನಾವು ಇದಕ್ಕೆ, ಇದು ಆಯಿತು, ಹೌದಾ? ಇವು ನೋಡ್ಕೋರಿ, ರಾಜನ ವೀರೇಶ ಮಹೋತ್ಸವ, ವೀರೇಶ ರಾಜನ ಅಂತ ಒಂದು ಟ್ರಿಕ್ ಮಾಡ್ಕೋರಿ, ಹೇಳ್ತೀನಿ ನಿಮ್ಗೆ. ಟ್ರಿಕ್ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಟ್ರಿಕ್ಕನ್ನು ಮಾಡಿಕೊಡ್ತೀನಿ ನಿಮ್ಗೆ. ನೆಕ್ಸ್ಟ್ ನೋಡ್ರಿ, ವೃದ್ಧಿ ಸಂಧಿ. ಪೂರ್ವ ಪದದ ಅಂತ್ಯದಲ್ಲಿ ಅ ಅಥವಾ ಆ ಸ್ವರಗಳಿದ್ದು ಅವುಗಳಿಗೆ ಪೂರ್ವ ಪದ ಅಂದರೆ ಇದು, ಉತ್ತರ ಪದ ಅಂದರೆ ಇದು, ಸಮಸ್ತ ಪದ ಸಂಧಿ ಪದ ಅಂತಂದ್ರೆ ಇದು, ಗೊತ್ತಾಯ್ತಾ? ಅವುಗಳಿಗೆ ಎ ಅಥವಾ ಐ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಸ್ವರವು, ಅದೇ ರೀತಿ ಓ ಅಥವಾ ಔ, ಔ, ಓ, ಓ ಅಥವಾ ಔ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಸ್ವರ ಆದೇಶವಾಗಿ ಬರ್ತದೆ. ಇದನ್ನೇ ವೃದ್ಧಿ ಸಂಧಿ ಅಂತ ಅಂತೇವಿ. ಆಲ್ಮೋಸ್ಟ್ ಅಲ್ಲಿ ನೋಡ್ರಿ, ಏಕೈಕ, ಇಲ್ಲಿ ಐ ಅದ, ಇಲ್ಲಿನೂ ಐ ಅದ, ಇಲ್ಲಿ ಔ ಅದ, ಇಲ್ಲಿ ಔ ಅದ. ಯಾವ ಅಕ್ಷರದಲ್ಲಿ ಈ ರೀತಿ ಬರ್ತೈತೋ ಸಂಧಿ ಪದ ಮಾಡಿಕೊಂಡು ಅದು ಯಾವಾಗಲೂ ಯಾವಾದಾಗಿರ್ತೈತಿ ಅಂದ್ರೆ ವೃದ್ಧಿ ಸಂಧಿ ಆಗಿರ್ತೈತಿ ಅಂತ ತಿಳ್ಕೊಂಬಿಡ್ರಿ, ಸಮಸ್ತ ಪದ. ಓಕೆ, ಬಿಡಿಸಿ ಬರ್ರಿ ಅಂತ ಕೇಳಲ್ಲ, ಕೇಳಿದ್ರು ಈಸಿಯಾಗಿ ಬಿಡಿಸಿ ಬರಿಬೋದು ನೀವು. ಓಕೆ, ಇದನ್ನು ನೆನ್ಪಿಟ್ಕೋರಿ, ಈ ಶಬ್ದಗಳನ್ನ ನೆನ್ಪಿಟ್ಕೋರಿ, ಶಬ್ದಗಳ ಮೇಲೆ ನೀವು ಸಂಧಿಯನ್ನು ಕಂಡುಹಿಡಿಬೇಕು. ಓಕೆ, ಏಕ ಪ್ಲಸ್ ಏಕ, ಐತಿಲ್ಲ ಇಲ್ಲಿ, ಇಲ್ಲಿ ಅ ಪ್ಲಸ್ ಎ ಅದ, ಇಲ್ಲಿ ಐ ಬಂದೈತಿ. ಆಮೇಲೆ ಅ ಪ್ಲಸ್ I ಅದ, ಇಲ್ಲಿ ಐ ಬಂದೈತಿ. ಜಲ ಪ್ಲಸ್ ಔಗ ಜಲೌಗ, ಇಲ್ಲಿ ಓ ಇಂದ ಇಲ್ಲಿ ಔ ಆಯಿತು, ಹೌದಾ? ಇಲ್ಲಿ ಅ ಪ್ಲಸ್ ಓ ಅದ, ಅದು ಔ ಅದ, ಏನಾಗ ದಿವ್ಯೌ, ದಿವ್ ಔಷಧ ಆಯಿತು, ಔ ಬಂತು ಕೊನೆಗೆ. ಓಕೆ, ನೆಕ್ಸ್ಟ್ ನೋಡ್ರಿ ಎಣಸಂಧಿ. ಎಣಸಂಧಿ ನೋಡ್ರಿ, ಪೂರ್ವ ಪದದ ಅಂತ್ಯದಲ್ಲಿನ ಇ, ಈ, ಉ, ಉ, ರು ಸ್ವರಗಳಿಗೆ ಅನ್ಯ ಸ್ವರಗಳು ಪರವಾದಾಗ ಇ, ಈ ಸ್ವರಗಳಿಗೆ ಯಕಾರವು, ಉ, ಉ ಸ್ವರಗಳಿಗೆ ವಕಾರವು, ರು ಸ್ವರಕ್ಕೆ ರ್ ಕಾರವು ಆದೇಶವಾಗಿ ಬರುವುದನ್ನು ಎಣಸಂಧಿ ಅಂತ ಅಂತೀವಿ. ಇಲ್ಲಿ ನೋಡ್ರಿ, ಅತಿ, ಇಲ್ಲಿ ಈ ಅದ ಪ್ಲಸ್ ಉ ಅದ, ಇಲ್ಲಿ ಏನಾಗುತ್ತೆ ಅತ್ಯು. ಇಲ್ಲಿ ನೋಡ್ರಿ ಅತ್ಯುಕ್ತಿ ಆಯ್ತು, ಇಲ್ಲಿ ಯಕಾರ ಎಂಟ್ರಾತು. ಆಮೇಲೆ ಉ ಮನು ಪ್ಲಸ್ ಅಂತರ ಮನ್ವಂತರ, ಇಲ್ಲಿ ಏನಾಯಿತು ವಕಾರ ಎಂಟ್ರಾತು. ಓಕೆ, ಯಾವಾಗಲೂ ಇವು ಅಕ್ಷರಗಳು ನೋಡ್ರಿ ಏನು ಒತ್ತಕ್ಷರಗಳೇ ಇರ್ತವೆ, ಅದನ್ನು ನೆನ್ಪಿಟ್ಕೋರಿ. ಇಲ್ಲಿ ಪಿತೃ, ಪಿತೃ ಪ್ಲಸ್ ಆರ್ಜಿತ, ಪಿತೃ ಆರ್ಜಿತ ಅಂತ ಎಕ್ಸಾಂಪಲ್ ಕೂಡ ಇದೆ, ನೋಡ್ಕೋಬೋದು. ಆಮೇಲೆ ನೋಡ್ರಿ ಸಂಸ್ಕೃತ ವ್ಯಂಜನ ಸಂಧಿಗಳು. ಈಗ ಸಂಸ್ಕೃತ ಸ್ವರ ಸಂಧಿಗಳದು, ಇನ್ನು ಸಂಸ್ಕೃತ ವ್ಯಂಜನ ಸಂಧಿಗಳು. ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ನೋಡ್ರಿ, ಪೂರ್ವಪದದ ಕೊನೆಯಲ್ಲಿ ಕಚಟತಪಗಳಿದ್ದರೆ ಅದೇ ಏನು ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಗಜಡದಬ ಆದೇಶವಾಗಿ ಬರುತ್ತವೆ. ಇದನ್ನು ಜಸ್ವ ಸಂಧಿ ಅಂತ ಅಂತಂತೀವಿ. ಇಲ್ಲಿ ನೋಡಿ ಕ ಚ ಟ ತ ಪ ಅಂತಿರ್ತಾವಲ್ಲ, ಇಲ್ಲಿ ಕ ಖ ಗ ಚ ಛ ಜ ಟ ಠ ಡ ತ ಥ ದ ಪ ಪ ಬ. ಇಲ್ಲಿ ನೋಡಿ ಗ ಜ ಡ ದ ಬ, ಕ ಚ ಟ ತ ಪಗಳಿಗೆ ಗಜಡದ ಬರೋದಕ್ಕೆ ನಂತರ ಜಸ್ವ ಸಂಧಿ ಅಂತ ಅಂತಾರ. ಎಕ್ಸಾಂಪಲ್ ನೋಡ್ರಿ, ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಓಕೆ, ಇಲ್ಲಿ ನೋಡ್ರಿ ಕ ಅದ, ಕ ಇಲ್ಲಿ ಏನು ಬತ್ತು ಗ ಬತ್ತ. ಚ ಅಚ್ ಪ್ಲಸ್ ಅಂತ ಅಜಂತ, ಇಲ್ಲಿ ಚ ಅದ ಜ ಬಂತು. ಷಟ್ ಪ್ಲಸ್ ಆನನ ಷಡಾನನ, ಟ ಬಂತು, ಇಲ್ಲಿ ಡ ಬಂತು. ಟ ಠ ಠ ಠ ಡ ಡ ಣ, ಗೊತ್ತಾಯ್ತಾ? ಮೂರನೇದು ಒಂದನೇದಕ್ಕೆ ಮೂರನೇದಕ್ಕೆ ಬರ್ತಾವೆ. ಅಂದರೆ ಕಚತ ಟಪಗಳಿಗೆ ಗಜಡದಬ ಬರ್ತವೆ, ಇದಕ್ಕೆ ಜಸ್ವ ಸಂಧಿ ಅಂತ ಅಂತಾರ. ನೆಕ್ಸ್ಟ್ ನೋಡ್ರಿ ಶ್ಚುತ್ವ ಸಂಧಿ. ಏನು ಶ್ಚುತ್ವ ಸಂಧಿ? ಪೂರ್ವ ಪದದ ಕೊನೆಯಲ್ಲಿ ಸಕಾರ ಇಲ್ಲವೇ ತ ವರ್ಗಾಕ್ಷರಗಳಿಗೆ ಶಕಾರ ಇಲ್ಲವೇ ಚ ವರ್ಗಾಕ್ಷರಗಳು ಪರವಾದರೆ ಸಕಾರಕ್ಕೆ ಶಕಾರವು, ಸ ಕ ಶ ಬರ್ತೈತಿ, ಆಮೇಲೆ ತ ಕ ಚ ಬರ್ತೈತಿ. ಆದೇಶವಾಗಿ ಬರೋದಕ್ಕೆ ನಂತರ ಶ್ಚುತ್ವ ಸಂಧಿ ಅಂತ ಅಂತಾರೆ. ಎಲ್ಲ ಇವು ಕೂಡ ನೋಡ್ರಿ ಶ ಮತ್ತು ಚ ಮತ್ತು ಜ ಜೊತೆನೇ ಅದಿರ್ತಾವೆ. ಮನಸ್ ಪ್ಲಸ್ ಶುದ್ಧಿ ಏನು ಮನಃಶುದ್ಧಿ. ಇಲ್ಲಿ ಸ ಕ ಶ ಬಂತು ಕೊನೆಯದಾಗಿ, ತ ಕ ಇಲ್ಲಿ ಚ ಬತ್ತು ನೋಡ್ರಿ. ಆಮೇಲೆ ತಕ ಇಲ್ಲೇನು ಬಂತು? ಜ ಬಂತು. ಅದೇ ರೀತಿ ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ನೆಕ್ಸ್ಟ್ ನೋಡಿ ಅನುನಾಸಿಕ ಸಂಧಿಗಳು. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಒಂದು ಅಕ್ಷರಗಳು. ಅವುಗಳ ಸಂಧಿ ನೋಡ್ರಿ ಯಾವ ಥರ ಬಂದ್ರೆ ङ ಯ ಣ ನ ಮ. ಓಕೆ, ಇಲ್ಲಿ ನೋಡಿ ಗ ङ ಯ ಣ ನ ಮ. ನೋಡಿ, ವರ್ಗ ಪ್ರಥಮ ಅಕ್ಷರಗಳಿಗೆ ಯಾವ ಅನುನಾಸಿಕ ಅಕ್ಷರ ಪರವಾದರೂ ಅವುಗಳಿಗೆ ಅಂದರೆ ಕ ಚ ಟ ತ ಪಗಳಿಗೆ ವ್ಯಂಜನಗಳಿಗೆ ಕ್ರಮವಾಗಿ ಅದೇ ವರ್ಗದ ङ ಯ ಣ ನ ಮ ವ್ಯಂಜನಗಳು ಆದೇಶವಾಗಿ ಬರ್ತಾವು. ಆ ಒಂದು ಸಂದರ್ಭದಲ್ಲಿ ಆ ಒಂದು ವಿಷಯಕ್ಕೆ ನಾವೇನನ್ಬೇಕು? ಅನುನಾಸಿಕ ಸಂಧಿ ಅಂತ ಅನ್ಬೇಕು. ಇಲ್ಲಿ ನೋಡ್ರಿ ಕ ಚ ಟ ತ ಪ ಅದರಲ್ಲಿ ಮೊದಲನೇ ಕ ಬರ್ತದ, ಕ ಕ ಗ ಗ ङ ङ ಅದ್ರಲ್ಲಿ ಇಲ್ಲಿ. ಓಕೆ, ದಿಕ್ ಪ್ಲಸ್ ನಾಗ ದಿಗ್ನಾಗ. ಇಲ್ಲಿ ಕಕ್ಕೆ ಏನು ಬಂತು? ಇಲ್ಲಿ ङ ಬಂದೈತಿ, ಹೌದಾ? ಆಮೇಲೆ ಷಟ್ ಪ್ಲಸ್ ಮಾಸ ಷಣ್ಮಾಸ. ಇಲ್ಲಿ ಟದ ಇಲ್ಲೇನದ ಣದ ಟ ಟ ಡ ಡ ಣ ನ ಬಂತಲ್ಲ. ಓಕೆ, ಆಮೇಲೆ ಚಿತ್ ಪ್ಲಸ್ ಮೂಲ ಚಿನ್ಮೂಲ. ಇಲ್ಲಿ ತದ ತ ತ the the ನ ನ ಬರ್ತದಲ್ಲ, ಇಲ್ಲಿ ಚಿನ್ಮೂಲ ಅದು ನೋಡಿ ಫ್ರೆಂಡ್ಸ್. ಸೊ ಈ ರೀತಿಯ ಸಂಧಿಗಳು ಭಾಳ ಇಂಪಾರ್ಟೆಂಟ್ ಫ್ರೆಂಡ್ಸ್. ಓಕೆ, ಎಲ್ಲ ಒಂದು ಎಕ್ಸಾಮ್ಗಳಿಗೆ ಭಾಳ ಅಂದರೆ ಭಾಳ ಇಂಪಾರ್ಟೆಂಟು. TET ಆಗಿ CET ಆಗಿರ್ಬೋದು ಭಾಳ ಇಂಪಾರ್ಟೆಂಟು. ಸೊ ಇದರಲ್ಲಿ 2 ಮಾರ್ಕ್ಸು ಫಿಕ್ಸ್ ಇರ್ತವೆ ಫ್ರೆಂಡ್ಸ್. ನೀವು ಈ ಒಂದು ವಿಡಿಯೋನ ಸರಿಯಾಗಿ ನೋಡಿಕೊಂಡು ಮತ್ತೇನಾದರೂ ಮಾಹಿತಿ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ನಿಮಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ನಿಮಗೆ ಒಂದೆರಡು ಹೋಮ್ವರ್ಕ್ ಕೊಡ್ತೀನಿ ನೋಡಿರಿ. ಜಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏಕೈಕ ಇದು ಯಾವ ಸಂಧಿ ಪ್ಲಸ್ ಒಂದನೇದ್ದು, ಇದಕ್ಕೆ ಒಂದಂತ ಬರೆದು ಆನ್ಸರ್ ಮಾಡಿರಿ. ಏಕೈಕ ಇದು ಯಾವ ಸಂಧಿ, ಇದನ್ನು ಸಂಧಿ ಹೆಸರ ಬರಿಬೇಕು ನೀವು, ಏಕೈಕ ಯಾವ ಸಂಧಿ ಅಂತೆ, ಭಾಳ ಇಂಪಾರ್ಟೆಂಟ್ ಇದು ಅಂತ ಹೇಳ್ತಾ. ಸೊ ಮತ್ತೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನೆಕ್ಸ್ಟ್ ವೀಡಿಯೋಗಳನ್ನು ಎಲ್ಲ ಒಂದು TETಗೆ ಸಂಬಂಧಿಸಿದ CETಗೆ ಸಂಬಂಧಿಸಿದಂಥ ಎಲ್ಲ ವೀಡಿಯೋಗಳನ್ನು ಈ ನನ್ನ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಅದೇ ರೀತಿ ಟೀಚರ್ಸ್ ನೇಮಕಾತಿ ಒಂದು ವೀಡಿಯೋಗಳನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನೀವು ಅಪ್ಲೈ ಮಾಡಿ ಜಾಬನ್ನು ಪಡ್ಕೋಬೋದು ಅಂತ ಹೇಳ್ತಾ ಆಲ್ the best friends.